ಅಪಘಾತ ವಲಯವಾಗಿ ಮಾರ್ಪಡುತ್ತಿದೆ ಹುಯಿಲ್ದೊರೆ ಸೇತುವೆ. ಶಿರಾ ಬುಕ್ಕಾಪಟ್ಟಣ ಮಾರ್ಗವಾಗಿ ಉಳಿಯಾರು ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ತ ನಾಲ್ಕು ಮಂದಗತಿಯ ಕಾಮಗಾರಿ, ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಅಪಘಾತ ವಲಯವಾಗಿ ಮಾರ್ಪಡುತ್ತಿದೆ. ಪ್ರತಿದಿನ ಒಂದಲ್ಲೊಂದು ಅಪಘಾತಗಳು ಈ ರಸ್ತೆಯಲ್ಲಿ ಸಂಭವಿಸುತ್ತಿದೆ. ಅದರಲ್ಲೂ ಬುಕ್ಕಾಪಟ್ಟಣ ಹೋಬಳಿಯ ಹುಯಿಲ್ದೊರೆ ಬಳಿಯ ಸೇತುವೆ ಬಳಿ ಸೇತುವೆ ಇದೆ ಎಂಬ ಯಾವುದೇ ಸೂಚನಾ ಫಲಕಗಳು ಮತ್ತು ಸೇತುವೆ ಪಕ್ಕದಲ್ಲಿ ತಡೆಗೋಡೆಗಳು ಇಲ್ಲದ ಕಾರಣ ಪ್ರತಿನಿತ್ಯ ಹೊಸದಾಗಿ ಬರುವ ವಾಹನಗಳು ಇಲ್ಲಿ ಅಪಘಾತಕ್ಕೆ ಈಡಾಗುತ್ತಿರುವುದು ಸಾಮಾನ್ಯ ಸಂಗತಿಯಾಗಿದೆ. ಗುರುವಾರ ಬೆಳಗ್ಗೆ ಉಳಿಯಾರು ಮಾರ್ಗದಿಂದ ಶಿರಾ ಕಡೆಗೆ ವೇಗವಾಗಿ ತೆರಳುತ್ತಿದ್ದ ಬೊಲೆರೋ ವಾಹನವೊಂದು ಸೇತುವೆ ಇದೆ ಎಂಬ ಅರಿವಿಲ್ಲದೆ ಹಾಗೂ ಸೇತುವೆಗೆ ತಡೆಗೋಡೆಗಳು, ಕಂಬಗಳು ಇಲ್ಲದ ಕಾರಣ ಚಾಲಕನ ನಿಯಂತ್ರಣ ತಪ್ಪಿ ಹಳ್ಳದಲ್ಲಿ ಎರಡು ಪಲ್ಟಿಯಾಗಿ ಬಿದ್ದಿದ್ದು, ಅದೃಷ್ಟವಶಾತ್ ಒಳಗೆ ಇದ್ದ ಇಬ್ಬರು ಸಹ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪ್ರತಿನಿತ್ಯ ಒಂದಿಲ್ಲ ಒಂದು ಅಪಘಾತಗಳು ಈ ಸೇತುವೆ ಬಳಿ ಸಂಭವಿಸುತ್ತಿದ್ದು, ಸೂಕ್ತ ಸೂಚನಾ ಫಲಕಗಳು ಮತ್ತು ಸೇತುವೆ ತಡೆಗೋಡೆಗಳನ್ನು ಆದಷ್ಟು ಶೀಘ್ರವಾಗಿ ನಿರ್ಮಿಸಿ ಚಾಲಕರ ಪ್ರಾಣವನ್ನ ಉಳಿಸಬೇಕಾಗಿ ಹುಯಿಲ್ದೊರೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.